ನಮಸ್ಕಾರ, News Kadaba ವೀಕ್ಷಕರಿಗೆ ಸ್ವಾಗತ. ಅಮೆರಿಕನ್ ಡಾಲರ್ ಎದುರು ಭಾರತೀಯ ರೂಪಾಯಿ ಮೌಲ್ಯವು ತೊಂಬತ್ತೊಂದು ರೂಪಾಯಿ ಎಪ್ಪತ್ನಾಲ್ಕರಷ್ಟು ಸಾರ್ವಕಾಲಿಕ ಕನಿಷ್ಠ ಮಟ್ಟಕ್ಕೆ ಕುಸಿದಿರುವುದು ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದ ಅತ್ಯಂತ ದೊಡ್ಡ ಆರ್ಥಿಕ ಸುದ್ದಿಯಾಗಿದೆ. ಜನವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತಾರರ ವಹಿವಾಟಿನಲ್ಲಿ ಭಾರತೀಯ ರೂಪಾಯಿ ತನ್ನ ಶಕ್ತಿಯನ್ನು ಕಳೆದುಕೊಂಡು ಹಿಂದೆಂದೂ ಕಾಣದ ರೀತಿಯಲ್ಲಿ ಕುಸಿತ ಕಂಡಿದೆ. ಮುಂಬೈನ ಅಂತರ್ ಬ್ಯಾಂಕ್ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ರೂಪಾಯಿ ಮೌಲ್ಯವು ಪ್ರತಿ ಡಾಲರ್ಗೆ ತೊಂಬತ್ತೊಂದು ಪಾಯಿಂಟ್ ಏಳು ನಾಲ್ಕು ರೂಪಾಯಿಗೆ ತಲುಪಿರುವುದು ದೇಶದ ಆಮದು ವೆಚ್ಚವನ್ನು ಹೆಚ್ಚಿಸಿದೆ. ರೂಪಾಯಿ ಈ ಮಟ್ಟಕ್ಕೆ ಕುಸಿಯಲು ಕೇವಲ ಒಂದು ಕಾರಣವಿಲ್ಲ, ಜಾಗತಿಕ ಮತ್ತು ದೇಶೀಯ ಅಂಶಗಳ ಸಮ್ಮಿಲನವೇ ಇದಕ್ಕೆ ಕಾರಣವಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಗ್ರೀನ್ಲ್ಯಾಂಡ್ ಖರೀದಿಸುವ ವಿಷಯವಾಗಿ ಯುರೋಪ್ ಮತ್ತು ನೇಟೋ ಮಿತ್ರ ರಾಷ್ಟ್ರಗಳ ಮೇಲೆ ಶೇಕಡ ಹತ್ತರಿಂದ ಶೇಕಡ ಇಪ್ಪತ್ತೈದರವರೆಗೆ ಆಮದು ಸುಂಕ ಹೇರುವುದಾಗಿ ಘೋಷಿಸಿದ್ದಾರೆ. ಈ ಜಾಗತಿಕ ಟ್ರೇಡ್ ವಾರ್ ಭೀತಿಯಿಂದ ಹೂಡಿಕೆದಾರರು ಉದಯೋನ್ಮುಖ ಮಾರುಕಟ್ಟೆಗಳಿಂದ ಹಣ ಹಿಂಪಡೆದು ಸುರಕ್ಷಿತವಾದ ಡಾಲರ್ನತ್ತ ಮುಖ ಮಾಡುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಿಂದಲೇ ಆರಂಭವಾದ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರ ನಿರ್ಗಮನ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿಯಲ್ಲೂ ಮುಂದುವರೆದಿದೆ. ಈ ತಿಂಗಳೊಂದರಲ್ಲೇ ಹೂಡಿಕೆದಾರರು ಸುಮಾರು ಇಪ್ಪತ್ತೊಂಬತ್ತು ಸಾವಿರದ ನೂರ ಮೂವತ್ತೈದು ಕೋಟಿ ರೂಪಾಯಿ ಮೊತ್ತದ ಷೇರುಗಳನ್ನು ಮಾರಾಟ ಮಾಡಿದ್ದಾರೆ. ಭಾರತ ಮತ್ತು ಅಮೆರಿಕ ನಡುವೆ ನಡೆಯಬೇಕಿದ್ದ ಮಹತ್ವದ ವ್ಯಾಪಾರ ಒಪ್ಪಂದವು ವಿಳಂಬವಾಗುತ್ತಿರುವುದು ಮಾರುಕಟ್ಟೆಯಲ್ಲಿ ಅನಿಶ್ಚಿತತೆ ಮೂಡಿಸಿದೆ. ಅಮೆರಿಕವು ಭಾರತೀಯ ಉತ್ಪನ್ನಗಳ ಮೇಲೆ ಹೆಚ್ಚಿನ ತೆರಿಗೆ ವಿಧಿಸುವ ಸಾಧ್ಯತೆ ರೂಪಾಯಿಯ ಮೇಲೆ ಒತ್ತಡ ಹೇರಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಮತ್ತು ಚಿನ್ನದ ಬೆಲೆ ಗರಿಷ್ಠ ಮಟ್ಟದಲ್ಲಿದೆ. ಇವುಗಳನ್ನು ಆಮದು ಮಾಡಿಕೊಳ್ಳಲು ಭಾರತವು ಹೆಚ್ಚಿನ ಡಾಲರ್ ಪಾವತಿಸಬೇಕಾಗುತ್ತಿರುವುದು ರೂಪಾಯಿಯನ್ನು ದುರ್ಬಲಗೊಳಿಸಿದೆ. ಜಪಾನ್ನ ಕರೆನ್ಸಿ ಯೆನ್ ಮಾರುಕಟ್ಟೆಯಲ್ಲಿನ ಬದಲಾವಣೆಗಳು ಸಹ ಜಾಗತಿಕ ಹೂಡಿಕೆ ಹರಿವಿನ ಮೇಲೆ ಪರಿಣಾಮ ಬೀರಿದ್ದು, ಅದು ರೂಪಾಯಿಯಂತಹ ಕರೆನ್ಸಿಗಳ ಮೇಲೆ ಒತ್ತಡ ತಂದಿದೆ. ರೂಪಾಯಿ ಮೌಲ್ಯ ಕುಸಿದರೆ ಅದು ಕೇವಲ ಉದ್ಯಮಿಗಳಿಗೆ ಮಾತ್ರವಲ್ಲ, ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗೂ ತಟ್ಟುತ್ತದೆ. ಆಮದು ವೆಚ್ಚ ಹೆಚ್ಚುವುದರಿಂದ ಇಂಧನ ಬೆಲೆಗಳು ಏರಿಕೆಯಾಗುತ್ತವೆ. ಇದು ಸಾರಿಗೆ ವೆಚ್ಚವನ್ನು ಹೆಚ್ಚಿಸುತ್ತದೆ. ಸಾಗಾಣಿಕೆ ವೆಚ್ಚ ಹೆಚ್ಚಾದಾಗ ದಿನಬಳಕೆಯ ವಸ್ತುಗಳು, ತರಕಾರಿ ಮತ್ತು ಬೇಳೆಕಾಳುಗಳ ಬೆಲೆ ಏರುತ್ತದೆ. ಅಮೆರಿಕ, ಕೆನಡಾ ಅಥವಾ ಯುರೋಪ್ನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಶುಲ್ಕವು ಗಣನೀಯವಾಗಿ ಹೆಚ್ಚಾಗುತ್ತದೆ. ಮೊಬೈಲ್, ಲ್ಯಾಪ್ಟಾಪ್ ಮತ್ತು ಇತರ ಗ್ಯಾಜೆಟ್ಗಳ ಬಿಡಿಭಾಗಗಳು ಆಮದಾಗುವುದರಿಂದ ಅವುಗಳ ಬೆಲೆ ಏರುತ್ತದೆ. ಈ ತೀವ್ರ ಕುಸಿತವನ್ನು ತಡೆಯಲು ಆರ್ಬಿಐ ಇಂದು ಮಾರುಕಟ್ಟೆಯಲ್ಲಿ ಮಧ್ಯಪ್ರವೇಶಿಸಿದೆ. ಸರ್ಕಾರಿ ಸ್ವಾಮ್ಯದ ಬ್ಯಾಂಕುಗಳ ಮೂಲಕ ಡಾಲರ್ಗಳನ್ನು ಮಾರಾಟ ಮಾಡುವ ಮೂಲಕ ರೂಪಾಯಿ ಮೌಲ್ಯ ತೊಂಬತ್ತೆರಡು ರೂಪಾಯಿ ದಾಟದಂತೆ ತಡೆಯಲು ಪ್ರಯತ್ನಿಸುತ್ತಿದೆ. ಆದರೂ ಜಾಗತಿಕ ಮಟ್ಟದ ಒತ್ತಡ ಹೆಚ್ಚಿರುವುದರಿಂದ ರೂಪಾಯಿ ಮೌಲ್ಯವು ಶೀಘ್ರದಲ್ಲೇ ರೂಪಾಯಿ ತೊಂಬತ್ತೆರಡು ಪಾಯಿಂಟ್ ಸೊನ್ನೆ ಸೊನ್ನೆಯಿಂದ ರೂಪಾಯಿ ತೊಂಬತ್ತೆರಡು ಪಾಯಿಂಟ್ ಐದು ಸೊನ್ನೆಗೆ ತಲುಪಬಹುದು ಎಂದು ಆರ್ಥಿಕ ತಜ್ಞರು ಅಂದಾಜಿಸಿದ್ದಾರೆ. ರೂಪಾಯಿ ಮೌಲ್ಯ ಕುಸಿತದಿಂದ ಎಲ್ಲರಿಗೂ ನಷ್ಟವಿಲ್ಲ. ಮುಖ್ಯವಾಗಿ IT ಕಂಪನಿಗಳು ಮತ್ತು ರಫ್ತುದಾರರಿಗೆ ಲಾಭವಾಗಲಿದೆ, ಏಕೆಂದರೆ ಅವರು ವಿದೇಶದಿಂದ ಡಾಲರ್ನಲ್ಲಿ ಆದಾಯ ಪಡೆಯುತ್ತಾರೆ. ಅದನ್ನು ಭಾರತೀಯ ರೂಪಾಯಿಗೆ ಬದಲಾಯಿಸಿದಾಗ ಅವರಿಗೆ ಹೆಚ್ಚಿನ ಹಣ ಸಿಗುತ್ತದೆ. ಅಲ್ಲದೆ ವಿದೇಶದಲ್ಲಿ ಕೆಲಸ ಮಾಡುವ ಅನಿವಾಸಿ ಭಾರತೀಯರು ತಮ್ಮ ಮನೆಗೆ ಹಣ ಕಳುಹಿಸಿದಾಗ ಅದು ಹೆಚ್ಚಿನ ಮೌಲ್ಯವನ್ನು ಹೊಂದಿರುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರರ ಈ ಕರೆನ್ಸಿ ಬಿಕ್ಕಟ್ಟು ಭಾರತದ ಆಮದು ಅವಲಂಬಿತ ಆರ್ಥಿಕತೆಗೆ ದೊಡ್ಡ ಸವಾಲಾಗಿದೆ. ಸರ್ಕಾರವು ರಫ್ತಿಗೆ ಹೆಚ್ಚಿನ ಉತ್ತೇಜನ ನೀಡುವ ಮೂಲಕ ಮತ್ತು ಪರ್ಯಾಯ ಇಂಧನಗಳ ಬಳಕೆಯನ್ನು ಹೆಚ್ಚಿಸುವ ಮೂಲಕ ಮಾತ್ರ ಈ ಸಮಸ್ಯೆಗೆ ದೀರ್ಘಕಾಲಿಕ ಪರಿಹಾರ ಕಂಡುಕೊಳ್ಳಬಹುದು. ದೈನಂದಿನ ವಿಡಿಯೋಗಳಿಗಾಗಿ News Kadaba ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.